ನಮಸ್ತೆ ಎಲ್ಲರಿಗೂ, KusumaSuvarna YouTube ಚಾನೆಲ್ಗೆ ಸ್ವಾಗತ. ನಾವಿವತ್ತು ಸುಬ್ರಹ್ಮಣ್ಯದಲ್ಲಿದ್ದೇವೆ. ಆಶ್ಲೇಷ ಪೂಜೆ ಮಾಡಿಸಬೇಕು ಅಂತ ಬೆಳಿಗ್ಗೆ ಬೇಗ ಎದ್ದು ಬಂದಿದ್ದೇವೆ. ನಾವು ಬೇರೆ ಎಲ್ಲಿ ಆಶ್ಲೇಷ ಪೂಜೆ ಮಾಡಿದ್ರು ಸುಬ್ರಹ್ಮಣ್ಯದಲ್ಲಿ ಬಂದು ಆಶ್ಲೇಷ ಪೂಜೆ ಮಾಡಿದಷ್ಟು ಫಲ ಬೇರೆ ಎಲ್ಲಿ ಮಾಡಿದರೂ ಸಿಗುವುದಿಲ್ಲ. ಹಾಗಾಗಿ ನಾವು ಇಲ್ಲಿ ಪ್ರತಿ ವರ್ಷ ಬಂದು ಆಶ್ಲೇಷ ಪೂಜೆ ಮಾಡಿ ಹೋಗ್ತೇವೆ. ಇಲ್ಲಿ ಈ ಪೂಜೆ ಮಾಡೋದ್ರಿಂದ ಏನು ಪ್ರಯೋಜನ ಮತ್ತು ಮಾಡೋ ಕ್ರಮ ಹೇಗೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೇನೆ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಇಲ್ಲಿಗೆ ಬಂದು ಪೂಜೆ ಮಾಡದವರು ಯಾರೂ ಇಲ್ಲ. ಎಷ್ಟೇ ದೊಡ್ಡ ಸೆಲೆಬ್ರಿಟೀಸ್ ಆಗಲಿ ಇಲ್ಲಿಗೆ ಬಂದು ಪೂಜೆ ಮಾಡಿ ಹೋಗ್ತಾರೆ. ನಾವು ಯಾಕೆ ಇಲ್ಲಿ ಪ್ರತಿ ವರ್ಷ ಆಶ್ಲೇಷ ಪೂಜೆ ಮಾಡ್ತೇವೆ ಅಂದರೆ, ಮಕ್ಕಳಿಗೆ ಆರೋಗ್ಯದಲ್ಲಿ ಏನೂ ಸಮಸ್ಯೆ ಆಗದೇ ಇರಲಿ, ಮತ್ತು ಅವರ ವಿದ್ಯಾಭ್ಯಾಸ ಸಮಯದಲ್ಲಿ ಯಾವುದೇ ತೊಂದರೆ ಆಗದೇ ಇರಲಿ ಅಂತ, ಮತ್ತು ನಾವು ಮಾಡುವ ಉದ್ಯೋಗದಲ್ಲಿ ಯಾವುದೇ ಸಮಸ್ಯೆ ಬಾರದೇ ಇರಲಿ, ಮತ್ತು ನಮ್ಮ ಜಾಗಕ್ಕೆ ಸಂಬಂಧಪಟ್ಟ ಏನಾದರೂ ಸಮಸ್ಯೆ ಇದ್ದರೆ ಅದಕ್ಕೂ ಏನೂ ತೊಂದರೆ ಬಾರದೇ ಇರಲಿ ಅಂತ ಇಲ್ಲಿಗೆ ಬಂದು ನಾವು ಪ್ರತಿ ವರ್ಷ ಆಶ್ಲೇಷ ಪೂಜೆ ಮಾಡಿ ಪ್ರಸಾದ ಇಟ್ಕೊಂಡು ಹೋಗ್ತೇವೆ. ಇಲ್ಲಿ ಬೆಳಿಗ್ಗೆ ಬ್ಯಾಚ್ ವೈಸಾಗಿ ಆಶ್ಲೇಷ ಪೂಜೆ ಮಾಡ್ತಾರೆ. ನಾವು ಹೋಗುವಾಗ ಬಲಬದಿಯಲ್ಲಿ ಅದರ ಕೌಂಟ್ರ್ ಇರ್ತದೆ, ಮತ್ತು ದೇವಸ್ಥಾನದ ದ್ವಾರದ ಎಡಬದಿ ಆಗ್ತದೆ ಕೌಂಟ್ರು. ಅಲ್ಲಿ ಆಶ್ಲೇಷ ಬಲಿಗೆ ಮೊದಲು ಚೀಟಿ ಮಾಡಿಟ್ಟುಕೊಳ್ಬೇಕು. ಆ ಚೀಟಿಯನ್ನು ಹಿಡ್ಕೊಂಡು ಸೀದಾ ಒಳಗಡೆ ಹೋಗುವಾಗ ದೇವಸ್ಥಾನದ ನಾವು ಹೋಗುವಾಗ ಎಡಬದಿಯಲ್ಲಿ ಆಗ್ತದೆ ನೋಡಿ, ಸಂಕಲ್ಪ ಮಂದಿರ ಅಂತ ಉಂಟು ಸೈಡಲ್ಲಿ. ಅಲ್ಲಿ ಹೋಗಿ ಒಳಗೋಗಿ ಅಲ್ಲಿ ಸುಮಾರು ಬ್ಯಾಚ್ ವೈಸ್ ಕೂತಿರ್ತಾರೆ. ಅವ್ರ ಹತ್ರ ಹೋಗಿ ಚೀಟಿ ಕೊಟ್ಟರೆ ನಮಗೆ ಸಂಕಲ್ಪ ಮಾಡ್ತಾರೆ. ನೀವು ಯಾತಕ್ಕೋಸ್ಕರ ಮಾಡ್ತಾ ಇದ್ದೀರಾ ಮತ್ತು ಏನು ಸಮಸ್ಯೆ ಏನು ಅಂತ ಹೇಳಿ ನಾವು ಅಲ್ಲಿ ಸಂಕಲ್ಪ ಮಾಡಿ ಮತ್ತು ಹೊರಗೆ ಬಂದು ಇಲ್ಲಿ ಆಶ್ಲೇಷ ಪೂಜಾ ಮಂಟಪ ಅಂತ ಇಲ್ಲಿ ಉಂಟು ನೋಡಿ. ಅಲ್ಲಿ ಒಳಗೆ ಪೂಜೆ ಆಗ್ತಾ ಇರ್ತದೆ. ನಾವು ಹೊರಗೆ ಇಲ್ಲೆಲ್ಲ ಕ್ಯೂ ನಿಂತಿದ್ದಾರಲ್ಲ, ಹಾಗೆ ನಾವು ಇಲ್ಲಿ ಕ್ಯೂ ನಿಲ್ಲಬೇಕು. ಒಳಗಿರುವವರ ಒಂದು ಬ್ಯಾಚ್ ಪೂಜೆ ಆದ ನಂತರ ನಮ್ಮನ್ನು ಒಳಗೆ ಬಿಡ್ತಾರೆ. ನೋಡಿ, ಪೂಜೆ ಆಗ್ತಾ ಉಂಟು. ನಾನು ಸ್ವಲ್ಪ ವಿಡಿಯೋ ಮಾಡಿದೆ. ಇಲ್ಲಿ ಮಂಗಳಾರತಿ ಆದ ನಂತರ ನಮ್ಮನ್ನೆಲ್ಲ ಹೊರಗೆ ಬಿಡ್ತಾರೆ. ನಾವು ತುಂಬ ಜನ ಇದ್ದರೆ ಒಬ್ಬರಿಗೆ ನೀವು ಪ್ರಸಾದ ತಗೊಳ್ಳಿ, ತಕೊಂಡು ಬನ್ನಿ ಅಂತ ಒಬ್ಬರಿಗೆ ಆಚೆಯಿಂದ ಬಿಡ್ತಾರೆ, ಹಿಂದಿನಿಂದ. ನಮ್ಮನ್ನೆಲ್ಲ ಹೊರಗಿನಿಂದ ಹೋಗಿ ದೇವರ ದರ್ಶನಕ್ಕೆ ಹೋಗಿ ಅಂತ ಬಿಡ್ತಾರೆ. ಇಲ್ಲಿ ಆಶ್ಲೇಷ ಪೂಜೆ ಮಾಡಿದ ನಂತರ ಅದರಲ್ಲಿ ಪ್ರಸಾದ ಸಿಗ್ತದೆ. ಆ ಪ್ರಸಾದದಲ್ಲಿ ತೆಂಗಿನಕಾಯಿ ಮತ್ತು ಒಂದು ಬೆತ್ತದ ತುಂಡು ಸಿಗ್ತದೆ. ಇದು ಬೆತ್ತದ ತುಂಡು ಯಾಕೆ ಆಶ್ಲೇಷ ಪೂಜೆಯಲ್ಲಿ ಕೊಡ್ತಾರೆ ಅಂತ ಇದ್ದರೆ, ಇದು ರಥೋತ್ಸವದ ಸಮಯದಲ್ಲಿ ರಥಕ್ಕೆ ಕಟ್ಟುವ ಇದರ ಬೆತ್ತದ ತುಂಡು. ಇದು ನಾನು ಯಾವಾಗಲೂ ಪೇಪರಲ್ಲಿ ಓದಿದ ನೆನಪುಂಟು. ಮೊದಲು ರಥೋತ್ಸವ ಆದ ನಂತರ ಆ ಬೆತ್ತದ ತುಂಡಿಗೋಸ್ಕರ ಜನರು ಗಲಾಟೆ ಮಾಡ್ತಾಯಿದ್ರು. ಆಮೇಲೆ ಅದಕ್ಕೆ ಕಮಿಟಿಯಲ್ಲೆಲ್ಲ ಮೀಟಿಂಗ್ ಮಾಡಿ ನಿರ್ಧಾರ ಮಾಡಿ ಅದನ್ನು ಎಲ್ಲರಿಗೆ ಸಿಗುವ ಹಾಗೆ ಮಾಡಬೇಕು ಅಂತೇಳಿ ಅದನ್ನು ಹಾಗೆ ತುಂಡು ಮಾಡಿ ಆಶ್ಲೇಷ ಪೂಜೆಯ ಪ್ರಸಾದ ರೂಪವಾಗಿ ಕೊಡೋದು ಅಂತ ನನಗೆ ಹಳೆಯ ಪೇಪರಲ್ಲಿ ಓದಿದ ನೆನಪು. ಅದನ್ನು ನಾವು ನಮ್ಮ ದೇವರ ಕೋಣೆಯಲ್ಲಿಟ್ಟರೆ ನಮ್ಮ ಜಾಗಕ್ಕೆ ಏನಾದರೂ ನಾಗನಿಗೆ ಸಂಬಂಧಪಟ್ಟ ದೋಷ ಇದ್ದರೆ ಅದು ಪರಿಹಾರ ಆಗ್ತದೆ ಅಂತ ಹೇಳ್ತಾರೆ. ಮತ್ತು ಅದರಲ್ಲಿ ತೆಂಗಿನಕಾಯಿ ಇರ್ತದೆ, ಕೆಲವರು ಪಾಯಸ ಮಾಡ್ತಾರೆ, ನಾವು ದೇವರ ಕೋಣೆಯಲ್ಲಿ ಇಡ್ತೇವೆ ಆ ಬೆತ್ತ ಮತ್ತು ಅದನ್ನು ದೇವರ ಕೋಣೆಯಲ್ಲಿ ಇಡ್ತೇವೆ. ಇಲ್ಲಿ ಪ್ರಾರ್ಥನೆ ಮಾಡುವಾಗ ಯಾವುದೇ ಥರದ ಸಮಸ್ಯೆ ಇದ್ದರೂ ನಿಮಗೆ ಪರಿಹಾರ ಸಿಗಲಿ ಅಂತ ಇಲ್ಲಿ ಬೇಡಿಕೊಳ್ಳಿ ಅಂತ ಪುರೋಹಿತರು ಹೇಳ್ತಾರೆ. ನಮಗೆ ನಿಜವಾಗ್ಲೂ ಇಲ್ಲಿ ಬಂದು ಹೋದ ನಂತರ ಉಂಟಲ್ಲ, ಮನಸ್ಸಿಗೊಂದು ನೆಮ್ಮದಿ ಇರ್ತದೆ ನಮಗೆ. ಆಮೇಲೆ ಒಳಗೆ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಹೊರಗೆ ಬಂದೆವು. ಮತ್ತು ಆದಿಗೆ ಹೋಗಬೇಕಲ್ಲ, ಆಮೇಲೆ ಆದಿಗೆ ಹೊರಟೆವು. ಇಲ್ಲಿ ಕುಕ್ಕೆಗೆ ಬಂದು ಆದಿಗೆ ಹೋಗದಿದ್ದರೆ ಸುಬ್ರಹ್ಮಣ್ಯ ದರ್ಶನ ಮಾಡಿದ ಫಲ ಸಿಗುವುದಿಲ್ಲ ಅಂತ ಹೇಳ್ತಾರೆ. ಹಾಗೆ ನಾವು ಆದಿಗೆ ಬಂದು ಆಮೇಲೆ ಆದಿಯಲ್ಲಿ ನಮಗೆ ಇಲ್ಲಿ ಮೃತ್ತಿಕೆ ಪ್ರಸಾದ ಸಿಗ್ತದೆ. ಅದಕ್ಕೆ ಸಿಗಬೇಕಿದ್ರೆ ಅಲ್ಲಿ ಕೌಂಟ್ರ್ ಇರ್ತದಲ್ಲ, ಅಲ್ಲಿ ಚೀಟಿ ಮಾಡಿ ಒಳಗೆ ಹೋಗಬೇಕು. ಆಮೇಲೆ ದೇವರ ದರ್ಶನ ಮಾಡಿಕೊಂಡು ಪ್ರಸಾದ ಹಿಡ್ಕೊಂಡು ಹೊರಗೆ ಬಂದು, ಈಗ ಪಾರ್ಕ್ ತುಂಬ ಚೆಂದ ಮಾಡಿದ್ದಾರೆ. ಹಾಗೆ ಅಲ್ಲಿ ಮಕ್ಕಳೆಲ್ಲ ನಾವೆಲ್ಲ ಫ್ಯಾಮಿಲಿ ಸ್ವಲ್ಪ ಫೋಟೋ ತಗೊಂಡು ಆಮೇಲೆ ಮತ್ತು ಅನ್ನ ಪ್ರಸಾದ ಸ್ವೀಕಾರ ಮಾಡಿ ಮತ್ತೆ ಮನೆಗೆ ಹೊರಟೆವು. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಕಮೆಂಟಲ್ಲಿ ತಿಳಿಸಿ. Thank you.